ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನಪ್ಪಾ ಅಂತಂದ್ರೆ, pm kisan ಯೋಜನೆಯ ಇಪ್ಪತ್ತೆರಡನೇ ಕಂತು ಯಾವಾಗ ರೈತರ ಖಾತೆಗೆ ಜಮಾ ಆಗುತ್ತೆ, ಈ ಒಂದು ಎರಡು ಸಾವಿರ ರೂಪಾಯಿ ಬರಬೇಕು ಅಂತಂದ್ರೆ ಯಾವ ದಿನಾಂಕ, ಯಾವ ತಿಂಗಳು, ಇದೆಲ್ಲ ಗೊಂದಲ ಇರುತ್ತೆ. ಯಾಕೆಂತಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮಗೆ ಇದೇ ತಿಂಗಳು ಜಮಾ ಆಗುತ್ತೆ ಅಥವಾ ಇದೇ ತಿಂಗಳ ಕೊನೆಯ ವಾರದಲ್ಲಿ ಜಮಾ ಆಗುತ್ತೆ, ಫೆಬ್ರವರಿಯಲ್ಲಿ ಜಮಾ ಆಗುತ್ತೆ, ಸೊ ಈ ತರ ಎಲ್ಲ ಕೇಳ್ತಾ ಇರೋದು ಸಹಜ. ಸೊ ಹಾಗಿದ್ರೆ ಈ ಒಂದು ಇಪ್ಪತ್ತೆರಡನೇ ಕಂತಿನ pm kisan ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ನಿಮಗೆ ಇದೇ ತಿಂಗಳು ಬರುತ್ತಾ ಅಥವಾ ಮುಂದಿನ ತಿಂಗಳು ಬರುತ್ತಾ, ಅದನ್ನ ನಾನು ಇಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇಲ್ಲ. ಆದ್ರೆ ಒಂದು ಮಾತ್ರ ಖಂಡಿತ, ನಿಮ್ಮ pm kisan ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಬರೋದನ್ನ ನೀವು ಚೆಕ್ ಮಾಡ್ಕೋಬಹುದು. ಯಾವ ತರ ಚೆಕ್ ಮಾಡೋದು, ಹೇಗೆ ಚೆಕ್ ಮಾಡೋದು, ಸೊ ನಾನು ಹೇಳುವಂತ ಒಂದು ಪ್ರೊಸೀಜರ್ ಅನ್ನ ನೀವು ಹೀಗೆ ಚೆಕ್ ಮಾಡಿಬಿಟ್ಟು ನಿಮ್ಮ pm kisan ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣದ ಒಂದು ಸ್ಟೇಟಸ್ ಅನ್ನ ತಿಳ್ಕೊಬಹುದು. ಸೊ ನಾನು ಯಾವುದೇ ತರ ಒಂದು ಅಪ್ಲಿಕೇಶನ್ ನಲ್ಲಿ ನಿಮ್ಗೆ ಚೆಕ್ ಮಾಡುವಂತ ಒಂದು ಪ್ರೊಸೀಜರ್ ಅನ್ನ ತಿಳಿಸ್ಕೊಡ್ತಾ ಇಲ್ಲ, ನೀವು ಆ ತರ ಅಂತ ಅನ್ಕೋಬೇಡಿ. ಸೊ ನಿಮ್ಮ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಇಪ್ಪತ್ತೆರಡನೇ ಕಂತಿಂದು ಹಣ ನಿಮ್ಗೆ ಯಾವಾಗ ಜಮಾ ಆಗುತ್ತೆ, ಆಗಂಗಿಲ್ಲ, ಸೊ ಈ ಒಂದು ಸ್ಟೇಟಸ್ ಅನ್ನ ತಿಳ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಪೂರ್ತಿಯಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಯಾರೆಲ್ಲ ಹೊಸಬರಿದ್ರು ಚಾನಲ್ಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಉಪಯುಕ್ತ ಮಾಹಿತಿಗಳು ನಿಮಗೆ ನಿರಂತರವಾಗಿ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ಹಾಗಿದ್ರೆ ವೀಕ್ಷಕರೇ, ಇವಾಗ pm kisan ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣದ ಒಂದು ಬಿಡುಗಡೆ ಆಗುವಂತ ಒಂದು ಸಮಾರಂಭ ಕೂಡ ನಡಿಬೇಕಾಗಿದೆ. ಆ ಸಮಾರಂಭ ನಡೆದ ನಂತರ ನಿಮಗೆ pm kisan ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಇದು ಯಾವ ಒಂದು ಸ್ಟೇಟ್ ನಲ್ಲಿ ನಡೆಯುತ್ತೆ ಅಂತ ಹೇಳಿ ಇನ್ನೂ ಪೂರ್ತಿಯಾದ ಮಾಹಿತಿ update ಆಗಿಲ್ಲ. ಸೊ ಇದಕ್ಕೂ ಮುಂಚೆ ನೀವು ಇಪ್ಪತ್ತೊಂದನೇ ಕಂತಿನ ಹಣ ರಿಸೀವ್ ಮಾಡಬೇಕು ಅಂತಂದ್ರೆ ಮೂರ್ನಾಲ್ಕು ಕಂತುಗಳಲ್ಲಿ ಬೇರೆ ಬೇರೆ ಸ್ಟೇಟ್ನಲ್ಲಿ ಒಂದೊಂದು ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಬಂದ್ರು. ಸೊ ಅದು ಇಪ್ಪತ್ತೊಂದನೇ ಕಂತಿನ ಹಣ ನವೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಎಲ್ಲರ ಖಾತೆಗೆ ಜಮಾ ಆಗಿತ್ತು. ನಮ್ಮ ಒಂದು ಸ್ಟೇಟ್ ಕರ್ನಾಟಕ ಸ್ಟೇಟಿಗೆ ನವೆಂಬರ್ ಹತ್ತೊಂಬತ್ತಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಮಾ ಆಗಿತ್ತು. ಸೊ ಇವಾಗ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಇದೇ ತರ ಜಮಾ ಆಗುತ್ತಾ ಅಥವಾ ಬೇರೆ ತರ ಜಮಾ ಆಗುತ್ತಾ ಅದು ಗೊತ್ತಿಲ್ಲ. ಮುಂದೆ ಏನಾದ್ರೂ ಮಾಹಿತಿ ಸಿಕ್ಕರೆ ಅದ್ರ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೇನೆ. ಇವಾಗ ನಿಮ್ಮ ಒಂದು ಇಪ್ಪತ್ತೆರಡನೇ ಕಂತಿಂದು ಹಣ ಜಮಾ ಆಗುತ್ತೋ ಆಗೋದಿಲ್ವೋ ಅಥವಾ ಇದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ಇದಕ್ಕೂ ಮುಂಚೆ ಮೊದಲು ನೀವು ಕೆಲವೊಂದಿಷ್ಟು ಬೇಸಿಕ್ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಬೇಕಾಗತ್ತೆ. ನಿಮ್ಮ ಇ ಕೆ ವೈ ಸಿ ಅನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ನಂತರ ನಿಮ್ಮ ಫಾರ್ಮರ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ನಂತರ ನಿಮ್ಮ ಹೊಲದ ದಾಖಲೆಗಳನ್ನ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಸರಿಯಾಗಿದೆಯೋ ಇಲ್ಲ ಅಂತೇಳಿ ವೆರಿಫಿಕೇಶನ್ ಮಾಡಿ ಅದು ಸರಿಯಾಗಿದ್ರೆ ಮಾತ್ರ ಬರುತ್ತೆ. ಸೊ ಇದ್ರ ಜೊತೆಗೆ ನಿಮ್ಮ ಬ್ಯಾಂಕ್ ಖಾತೆಯು ಆಕ್ಟಿವ್ ಅಲ್ಲಿ ಇದೆಯೋ ಅಂತ ಹೇಳಿ ಕೂಡ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಇನ್ಆಕ್ಟಿವ್ ಆಗಿದ್ರೆ ಅದನ್ನ ಕೂಡ ಸರಿಪಡಿಸ್ಕೊಳ್ಳಿ. ಸೊ ಇವಾಗ ನೋಡಿ, ನಾನು ನಿಮಗೆ pmkisan ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಬಿಡುಗಡೆ ಯಾವಾಗ ಆಗುತ್ತೆ ಅಥವಾ ಇದ್ರದ್ದು update ಏನಾದ್ರೂ ಬಂದಿದೆಯಾ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ನಾನು ನಿಮಗೆ ನನ್ನ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇನೆ.
ನೋಡಿ ವೀಕ್ಷಕರೇ, ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಸರ್ಚ್ ಬಾಕ್ಸ್ನಲ್ಲಿ pm kisan ಅಂತೇಳಿ ಸರ್ಚ್ ಮಾಡಿ. ಇಲ್ಲಿ ನೋಡಿ ವೀಕ್ಷಕರೇ, pm kisan ಯೋಜನೆಯ ಒಂದು ಅಫಿಷಿಯಲ್ ಪೋರ್ಟಲ್ ಮೊದಲು ಲಿಂಕ್ ಓಪನ್ ಆಗುತ್ತೆ. ಇದನ್ನ ಓಪನ್ ಮಾಡ್ಕೊಳ್ಳಿ. ಇದು ಓಪನ್ ಆದ ನಂತರ ನೀವು ಇಲ್ಲಿ ಹಳೆಯ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಇಲ್ಲಿ ತೋರಿಸ್ತಾ ಇದೆ, ಅದನ್ನ ಬಿಟ್ಬಿಡಿ. ಆದ್ರೆ ಇಲ್ಲಿ ನಾನು ನಿಮಗೆ ಏನ್ ತೋರಿಸ್ತಾ ಇದ್ದೇನೆ ಅಂತಂದ್ರೆ, ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೋ ಇಲ್ವೋ, ಯಾವಾಗ ರಿಲೀಸ್ ಮಾಡ್ತಾರೋ ಇಲ್ವೋ ಅಂತೇಳಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಸೊ ಇಲ್ಲಿ ಕೆಳಗಡೆ ಒಂದು ನೀಡ್ ಹೆಲ್ಪ್ ಆಸ್ಕ್ kisan ಮಿತ್ರ ಅಂತ ಇದೆ ನೋಡಿ, ಒಂದು ಬಾಟ್ ಕಾಣ್ತಾ ಇದೆ, ಇಲ್ಲಿ ಒಂದು ಚಿತ್ರ ಕಾಣ್ತಾ ಇದೆ ರೋಬೋಟ್ ತರ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಪೇಜು ನಿಮ್ಗೆ kisan ಇ ಮಿತ್ರ ಅಂತ ಹೇಳಿ ಈ ತರ ಓಪನ್ ಆಗುತ್ತೆ. ಇದನ್ನ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಪರ್ಮಿಷನ್ ಗಳನ್ನ ನೀವು ಕೊಡ್ಬೇಕಾಗತ್ತೆ. ಲೊಕೇಶನ್ ನ ಕೇಳ್ತಾ ಇದೆ, allow vis allow while visiting the site ಅಂತ ಇದೆ, ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಇದನ್ನ ಕ್ಲೋಸ್ ಮಾಡ್ಕೊಳ್ಳಿ ಪಾಪಪ್ ಮೆನುನ. ಇಲ್ಲಿ ನಿಮ್ಗೆ ಸೆಟ್ಟಿಂಗ್ ಕಾಣ್ತಾ ಇದೆ, ಈ ಸೆಟ್ಟಿಂಗ್ ಅನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಹಿಂದಿ ಲ್ಯಾಂಗ್ವೇಜ್ ಇದೆ, ಇದನ್ನ ಇಂಗ್ಲಿಷ್ ಅಥವಾ ಕನ್ನಡ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಂಗ್ಲಿಷ್ ಲ್ಯಾಂಗ್ವೇಜ್ ಆಗಿ ಕನ್ವರ್ಟ್ ಆಗಿದೆ. ಸೊ ಕನ್ನಡದಲ್ಲಿ ಸರ್ಚ್ ಮಾಡಿದ್ರು ಕೂಡ ಕೆಲವೊಂದು ಸತಿ ಅದು ಸರಿಯಾಗಿ ತೋರಿಸೋದಿಲ್ಲ, ಅದಕ್ಕೆ ಇಂಗ್ಲಿಷ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸರ್ಚ್ ಕಾಣ್ತಾ ಇದೆ ಅಲ್ವಾ, ಈ ಸರ್ಚ್ ಬಾಕ್ಸ್ನಲ್ಲಿ ನೀವು ನಿಮ್ಮ ಒಂದು ಪ್ರಶ್ನೆನ ಕೇಳಿ. ನಾನು ಇವಾಗ ಟೈಪ್ ಮಾಡ್ತಾ ಇದ್ದೇನೆ ನೋಡಿ, pm kisan twenty second installment update. ಇದನ್ನ ಮಾಡಿಬಿಟ್ಟು ಇನ್ನೊಂದ್ಸತಿ ಸೆಂಡ್ ಮಾಡಿ ರಿಕ್ವೆಸ್ಟ್ ಅನ್ನ. ನೋಡಿ ವೀಕ್ಷಕರೇ, ಇಲ್ಲಿ ಇನ್ನೊಂದು ಕಮಾಂಡ್ ಅನ್ನ ನೀವು ಕೊಟ್ಟಿದ್ರಿ. ಸೊ ಇಲ್ಲಿ ನಾನು ಇನ್ನೊಂದು ಕಮಾಂಡ್ ಅನ್ನ ಕೊಟ್ಟಿದ್ದೆ, pm kisan twenty second installment update ಅಂತ ಹೇಳಿ. ಸೊ ಇಲ್ಲಿ ಕೆಳಗಡೆ ಬಂದಿದೆ, twenty first installment of pm kisan has been released for Himachal Pradesh, Punjab, Uttarakhand. So ನಾನು ನಿಮಗೆ ಹೇಳಿದ ಹಾಗೆ ಇಪ್ಪತ್ತೊಂದನೇ ಕಂತಿನ update ಬಂದಿದೆ ಹೊರತು ಇಪ್ಪತ್ತೆರಡನೇ ಕಂತಿನ update ಇಲ್ಲಿ ಏನು ತೋರಿಸ್ತಾ ಇಲ್ಲ. ಸೊ ಇಲ್ಲಿ ಏನು ನಿಮಗೆ ಒಂದು ಇನ್ಫಾರ್ಮೇಶನ್ ತೋರಿಸ್ತಾ ಇಲ್ಲ ಅಂತಂದ್ರೆ ಇಪ್ಪತ್ತೆರಡನೇ ಕಂತಿನ ಬಗ್ಗೆ ಇಲ್ಲಿ ಯಾವುದು ಇನ್ನೂ ಕ್ಲಾರಿಟಿ ಇಲ್ಲ, ಇದೇ ತಿಂಗಳು ಬರುತ್ತೆ ಅನ್ನೋ ಒಂದು ಕ್ಲಾರಿಟಿ ಇಲ್ಲ. ಸೊ ಅದಕ್ಕಾಗಿ ನೀವು ಈ ತರ ಚೆಕ್ ಮಾಡ್ತಾ ಇರಿ, ಇಲ್ಲಿ ನಿಮ್ಗೆ update ಬಂದೇ ಬರುತ್ತೆ. ಯಾಕೆಂತಂದ್ರೆ ನಾನು ನಿಮ್ಗೆ ಹಿಂದಿನ ಒಂದು ಕಂತು ಇಪ್ಪತ್ತೊಂದನೇ ಕಂತಿಂದು ಚೆಕ್ ಮಾಡುವಾಗ ನಿಮ್ಗೆ update ಅನ್ನ ಕೂಡ ನಾನು ತೋರಿಸ್ಕೊಟ್ಟಿದ್ದೆ, ಯಾವ ತರ ಬಂದಿತ್ತು, ಯಾವಾಗ ರಿಲೀಸ್ ಆಗುತ್ತೆ. ಅಟ್ಲೀಸ್ಟ್ ನಿಮ್ಗೆ ಈ ವಾರದಲ್ಲಿ ಅಥವಾ ಈ ತಿಂಗಳಲ್ಲಿ ಅನ್ನೋದಾದ್ರೂ ಕೂಡ ನಿಮ್ಗೆ ಇಲ್ಲಿ ತೋರಿಸುತ್ತೆ. ಇದು ಈ ಮಿತ್ರ ಅನ್ನೋದು ಇದು pm kisan ಅಥವಾ ಪ್ರಧಾನಮಂತ್ರಿ ಯೋಜನೆಯಲ್ಲಿ ಇರುವಂತ ಎಲ್ಲಾ ಯೋಜನೆಗೆ ಈ ಒಂದು ಬಾಟ್ ಮುಖಾಂತರ ನೀವು ಸ್ಟೇಟಸ್ ಅನ್ನ ತಿಳ್ಕೊಬಹುದು, ಯಾವಾಗ ಬರುತ್ತೆ, ಬರಬಹುದು ಅಂತ ಅನ್ನೋದನ್ನ. ಸೊ ವೀಕ್ಷಕರೇ, ಇಷ್ಟು ಮಾಡಿ ಚೆಕ್ ಮಾಡ್ಕೊಳ್ಳಿ. ಇವಾಗಲ್ದೇ ಇದ್ರೂ ಕೂಡ ನಿಮ್ಗೆ ಇನ್ನು ಒಂದ್ ವಾರ, ಇನ್ನೊಂದು ತಿಂಗಳ ಬಿಟ್ಟು ಅಥವಾ ಹಣ ನಿಮ್ಗೆ ಯಾವಾಗ ಜಮಾ ಆಗುತ್ತೆ ಇಲ್ಲ ಅನ್ನೋದನ್ನ ನೀವು ತಿಳ್ಕೊಬಹುದು. ಸೊ ವೀಕ್ಷಕರೇ, ಈ ಪ್ರೊಸೀಜರು ಈಸಿ ಆಗಿರುತ್ತೆ. ಇದನ್ನ ಚೆಕ್ ಮಾಡ್ಕೊಂಡು ನಿಮ್ಮ ಒಂದು ಸ್ಟೇಟಸ್ ಅನ್ನ ತಿಳ್ಕೊಳ್ಳಿ. ಮತ್ತೆ pm kisan ಯೋಜನೆಯ ಇಪ್ಪತ್ತೆರಡನೇ ಕಂತಿನ update ಸಿಕ್ಕರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.